ಅಂದು ಸೇಲ್ಸ್ ಮ್ಯಾನ್, ಇಂದು ಕಂಪನಿಯ ಮಾಲೀಕರು. ರೈತರಿಂದಲೇ ಈ ಕಂಪನಿ.
ಸಾಧನೆಯ ಹಾದಿಯಲ್ಲಿ ವೀಕ್ಷಿಸಿ Chirayu Kannada TVಯಲ್ಲಿ ಮಾತ್ರ.
ಬೀಸುವಾಗ ಬೆವರ ಬೆಲೆ ನಮಗೆ ಗೊತ್ತು, ತೆನೆ ತೂಗಿಯಾಡುವಾಗ.
ಒಂದು ಸಣ್ಣ ಚಿಲುಮೆಯಾಗಿದ್ದಾರೆ. ಅಂದು ಬಡತನದಲ್ಲಿ ಬೆಂದ ಯಲ್ಲಪ್ಪ
ನಾನು ಯಲ್ಲಪ್ಪ ನಿಂಗಪ್ಪ ಪಲ್ಯರ್ ಅಂತೇಳಿ.
ನಾನು ಬಸವರಾಜ್ ಮಲ್ಲಪ್ಪ ನಾವಳ್ಳಿ ಅಂತ.
ನಾವು ಇಬ್ಬರು ಸೇರಿ 2007ರಲ್ಲಿ ಸ್ವರಾಜ್ ಕಂಪ್ನಿಗೆ ಸೇಲ್ಸ್ಮನ್ ಕೆಲಸಕ್ಕೆ ಅಪಾಯಿಂಟ್ಮೆಂಟ್ ಆದ್ವಿ. ಅದಕ್ಕಿಂತ ಬಿಫೋರ್ ನಾನು 97ರಿಂದ 2007 ಮಟ್ಟ ಕಿರಾಣಿ ಅಂಗಡಿ ವ್ಯಾಪಾರ ಮಾಡ್ತಿದ್ದೆ. ನಾನು ಕಿರಾಣಿ ವ್ಯಾಪಾರಸ್ಥ, ಸಣ್ಣ ವ್ಯಾಪಾರಸ್ಥ. ಬಟ್ ಏನೋ ನನಗೇನು ಅನ್ನಿಸ್ತೆ, ಕಿರಾಣಿ ಅಂಗಡಿ ಭಾಳ ಒಳ್ಳೆಯ ಅಂಗಡಿ ಅದ. ನಮ್ಮ ಮನೆತನ ಭಾಳ ಚೆನ್ನಾಗಿ ಹೋಯ್ತೈತೆ. ಬಟ್ ಏನಪ್ಪ ಅಂತಂದ್ರೆ ಸ್ವರ್ಗದಲ್ಲ ದಪ್ಪನೂ ಆಗೋದಿಲ್ಲ, ಹಂಗೆ ನಮ್ಮ ಮನೆತನಕ್ಕೆ ಆದ ಸಣ್ಣ ಪುಟ್ಟ ಖರ್ಚು ಹೋಯ್ತೈತೆ. ನನಗೆ ಯಾಕೋ ಹೊರಗೆ ಬಂದು ಏನೋ ಒಂದು ದೊಡ್ಡ ಪ್ರಮಾಣ ಬಿಸ್ನೆಸ್ ಮಾಡ್ಬೇಕು, ನಾಲ್ಕು ಮಂದಿ ಒಳಗೆ ಬರ್ಬೇಕು. ಇದು ನಾಲ್ಕು ನನ್ನ ವಿದ್ಯೆ ನಾಲ್ಕು ಗೋಡೆ ಮಧ್ಯೆ ಅಷ್ಟೇ ಉಳಿಬಾರ್ದು, ಹೊರಗೆ ನಾಲ್ಕು ಜನಕ್ಕೆ ಗೊತ್ತಾಗ್ಬೇಕಂತ ನಾನು ಡಿಸಿಷನ್ ತೊಗೊಂಡಾಗ ನಮ್ಮ ಮಾವರ ನಾವಳ್ಳಿಯವರು ಫೋನ್ ಹಚ್ಚಿದ್ರೆ, ಇಲ್ಲ ಏನು ಮಾಡಾಕತ್ತಿ ಅಂದ್ರೆ, ಇಲ್ಲ ಕಿರಾಣಿ ಅಂಗಡಿ ಮಾಡಾಕತ್ತಿ ಅಂದಾಗ, ಇಲ್ಲ ಬೇಡ ಕಿರಾಣಿ ಅಂಗಡಿ ಸಾಕಿನ, ಟ್ರ್ಯಾಕ್ಟರ್ದೊಂದು ಕೆಲಸ ಸೇಲ್ಸ್ಮನ್ ಆಗಿ ವರ್ಕ್ ಮಾಡೋಣ, ಟ್ರ್ಯಾಕ್ಟರ್ ಸೇಲ್ ಮಾಡೋಣ, ಹೊರಗೆ ಬಾನಿ ಅಂತಂದಾಗ ಅವ್ರು ನಾವು ಕೂಡಿ ಬೆಲ್ಲದ ಕಂಪ್ನಿದು ಒಂದು ಯಾಡ್ ಬಂದಿತ್ತೆ. ಬಂದಾಗ ಇಲ್ಲ ಅವ್ರ ಕಡೆ ಹೋದ್ರೆ ಅವರು ಇಲ್ಲ ರೀ ನಮ್ಗೆ 20 ಲಕ್ಷ ಡೆಪಾಸಿಟ್ ಮಾಡ್ಬೇಕೆ, ನಮ್ಗೆ ಸಬ್ ಡೀಲರ್ಶಿಪ್ ಕೊಡೋಕ್ಕಾಗೋದಿಲ್ಲ ಅಂದಾಗ ನಮ್ಗೆ ಆಗೋದಿಲ್ಲ ತೋರಿ ಸರ್ ಅಂತ ಎದ್ದು ಬಂದಿಂದ ನಮ್ಗೆ ನೆನಪಾಗಿದ್ದೆ ಗೌಡಪ್ಪ ಜಿ.ಸಿ. ಪಾಟೀಲ್ ಅಂತ ನಮ್ಮ ಮಾವಾರವ್ರೆ. ಅವರು ಕಲ್ಮೇಶ್ವರ ಟ್ರ್ಯಾಕ್ಟರ್ಸ್ ಕಲ್ಗಟ್ಟಿಗೆ ಒಳಗೆ ಸ್ವರಾಜ್ಯ ಡೀಲರ್ಶಿಪ್ ಇತ್ತು ಅವ್ರಿಗೆ. ಅವಾಗ ಇವ್ರು ನಾವು ಕಡೆ ಹೋಗಿ ಬೀಗರ ಕಡೆ ಏನು ಹೋಗೋದು ಬಿಡಪ್ಪ ಅಂತ ಅನ್ಕೊಂಡಿದ್ವಿ ನಾವು. ಆದರೂ ಅನಿವಾರ್ಯ ಪ್ರಸಂಗ ಹೋದ್ವಿ. ಹೋಗಿಂದ ನಮ್ಮ ಮಾವರಿಗೆ ನಮಸ್ಕಾರ ಇದ್ವಿ. ಅಂದಿಂದ ಬಾ ಎಲ್ಲಪ್ಪ ನಾವಳ್ಯಾರ ಅಂದ್ರೆ ಹೋಗಿಂದ ಇಲ್ರಿ ಮಾವ್ರ ನಾವು ಸ್ವರಾಜ್ ಟ್ರ್ಯಾಕ್ಟರ್ ಮಾರಬೇಕಂತ ಮಾಡೀವಿ, ಮತ್ತು ನಮ್ಮ ಕಡೆ 1 ರೂಪಾಯಿನೂ ಇಲ್ಲ, ಮತ್ತು ನೀವು ಟ್ರ್ಯಾಕ್ಟರ್ನು ಕೊಡ್ಬೇಕು ಅದ್ರ ಜೊತೆಗೆ ರೊಕ್ಕನೂ ಕೊಡ್ಬೇಕು ಮಾರಕ್ಕೆ ಅಂದಾಗ ಯಾರು ಕೊಡಂತಾರ ಕುಂದೂರು ತಾಲೂಕದ್ದು ಇಬ್ಬರು ಕೂಡಿ ಮಾಡ್ರಿ, 4 ಟ್ರ್ಯಾಕ್ಟರ್ ಕೊಡ್ತೀನಿ ಮತ್ತು 1 ಲಕ್ಷ ರೂಪಾಯಿ ಕೊಡ್ತೀನಿ ಪೂಜೆ ಮಾಡೋಕ್ಕೆ ಒಂದು ಆಫೀಸ್ ತೆಗೆದು ಅಂದಾಗ ಅವ್ರ ಪ್ರಕಾರ ಕೊಟ್ರೆ ಅದ್ರ ಪ್ರಕಾರ ಸ್ಟಾರ್ಟ್ ಮಾಡಿದ್ವಿ ನಾವು. ಒಂದು ಬಾಳಿಕರ್ ಬಿಲ್ಡಿಂಗ್ ಒಳಗೆ ಸಣ್ಣ ಆಫೀಸ್ನೊಳಗೆ 10 ಫೂಟ್ ಆಗಲ್ಲ 15 ಫೂಟ್ ಉದ್ದಿತ್ತು ಆಫೀಸ್, ಅಲ್ಲಿ ಚಾಲೂ ಮಾಡಿದ್ವಿ. ಅವತ್ತಿನಿಂದ 2007ರಾಗ ಸ್ಟಾರ್ಟ್ ಆದಂಥ ಜರ್ನಿ 2010ಕ್ಕೆ ನಮ್ಗೆ ಬದಲಾವಣೆ ಕಾಣ್ಬೇಕು ಅನಿಸ್ತು ನನಗೆ. ಏನಪ್ಪ ಅಂತಂದ್ರೆ ಈ ಒಂದು ಕಂಪ್ನಿಗೆ ನಾವು ದುಡ್ಯಾಕತ್ತೀವಿ ಅನ್ಸ್ದಾಗ ನಾವು ಯಾಕೆ ಈ ಕಂಪ್ನಿಗೆ ಮಾಲಕ ಆಗಬಾರ್ದು ಅಂತೇಳಿ ನನ್ನ ಒಂದು ಮನಸ್ಸಿನಲ್ಲಿ ಬಂದಾಗ ನಮ್ಮ ಬಲ್ಮೂರಿ ವರ್ಷಿದ್ದಿ ವಿನಾಯಕನ ಆಶೀರ್ವಾದ ಬೆನಕನಹಳ್ಳಿ ಒಳಗೆ ಐತಿ. ಆ ಬಲ್ಮೂರಿ ವರ್ಷಿದ್ದಿ ವಿನಾಯಕ ದಿನ ಪ್ರತಿದಿನ ನಾವು ದೇವ್ರ ಗುಡಿಗೆ ಹೋದಾಗ ಅವ್ನು ಬೇಡಿಕೆ ಇಡ್ತಿದ್ವಿ ನಾವು. ಏನಂತಂದ್ರೆ ಎಂದಿಲ್ಲ ಒಂದು ದಿವಸ ಈ ಕಂಪ್ನಿ ನನ್ನ ಮಾಲಕ ನಾನು ಮಾಡಪ್ಪ, ಅದಕ್ಕಿಂತ ಹೆಚ್ಚಿನ ಶಕ್ತಿ ಇಲ್ಲ, ಬಟ್ ನನ್ನ ಕಡೆ ರೊಕ್ಕಿಲ್ಲ ಅಂದಾಗ ಅವ್ನು ಒಂದು ದಿವಸ ನನ್ಗೆ ಅವಕಾಶ ಕೊಟ್ಟ. ಅದೇನ ಅದೃಷ್ಟ ಅಂತಾರಲ್ಲ ಅಂಥದ್ದು ಒಂದು ಟೈಮ್ ಬಂತು. ಬಂದಾಗ ನಮ್ಮ ಜೋನಲ್ ಸ್ಟೇಟ್ ಹೆಡ್ ಆದಂಥ ಸುಭಾಷ್ ಸರ್ ಅವರು ನಮ್ಗೆ ಗುರ್ತಿಸಿ ನನ್ಗೆ ಕರೆದ್ರು. ಅವರು ಕರೆದ ಇಲ್ಪ ಮತ್ತು ನಿನಗೆ ನಿನ್ನ ಕಡೆ ಒಳ್ಳೆ ಗುಡ್ will ಐತಿ, ಚೆನ್ನಾಗಿ ಕೆಲಸ ಮಾಡ್ತಿ, ಭಾಳ ನೀಟಾಗಿ ಮಾಡಿ, ಮತ್ತು ಸೇಲ್ಸ್ಮನ್ ಆಗಿ 150 ಟ್ರ್ಯಾಕ್ಟರ್ ಸೇಲ್ ಮಾಡಿ, ನೀನು ಯಾರು ಮಾಡ್ಲಂತ ನೀನು ಕೆಲಸ ಮಾಡಿ, ಅದಕ್ಕೆ ನೀನು ಡೀಲರ್ಶಿಪ್ ನಿನಗೆ ಕೊಡ್ಬೇಕು ಅಂದ್ಮೇಲೆ ಅಮೌಂಟ್ ಇನ್ವೆಸ್ಟ್ಮೆಂಟ್ ಮಾಡೋಕೆ ಸಾಧ್ಯ ಐತೆ ಅಂದ್ರೆ ವಿಚಾರ ಮಾಡಂದಾಗ ಎಷ್ಟು ಮಾಡ್ಬೇಕ್ರಿ ಅಂತಂದ್ವಿ. ಅವಾಗ 1.5 ಕೋಟಿ ರೂಪಾಯಿ ಹಾಕ್ಬೇಕು ಅಂದಾಗ, ಇಲ್ರಿ ನಮ್ಮ ಅಪ್ಪಂದು ಹೊಲ, ನಮ್ಮ ಅಪ್ಪನ ಆಸ್ತಿ ಹೊಲ ಮನೆ ಎಲ್ಲ ಮಾರಿದ್ರು ಅಷ್ಟು ದುಡ್ಡು ಆಗೋದಿಲ್ಲ ಸರ್, ಅಷ್ಟೆಲ್ಲ ಇನ್ವೆಸ್ಟ್ಮೆಂಟ್ ಮಾಡೋದು ಆಗೋದಿಲ್ಲ ಅಂದಾಗ ಲಾಸ್ಟ್ ಹಂಗೋ ಹಿಂಗೋ ಮಾಡಿ ಮ್ಯಾನೇಜರ್ ಜೊತೆ ಮಾತಾಡಿ 1 ಕೋಟಿಗೆ ತಂದಿಟ್ರು ಅವ್ರೆ. 1 ಕೋಟಿನೂ ಆಗೋದಿಲ್ಲ ಅಂದಾಗ ಲಾಸ್ಟ್ ಮಿಕ್ಕಿ ಮ್ಯಾಗನ ಜೊತೆ ಮಾತಾಡಿ 80 ಲಕ್ಷಕ್ಕೆ ತಂದಿಟ್ರೆ. 80 ಲಕ್ಷ ಹೆಂಗೆ ಮಾಡೋದಪ್ಪ ಅಂತೇಳಿ ಒಂದು ವಾರ ಟೈಮ್ ಕೊಟ್ಟು ಕಳಿಸಿದ್ರು ನನಗೆ. ಕಳಿಸಿಂದ ನಾನು ಏನೋ ಅಲ್ಲಿ ಇಲ್ಲಿ ನಂದು ಸ್ವಂತ ಒಂದು ಸ್ವಲ್ಪ ಅಮೌಂಟ್ ದುಡ್ದಿದ್ದೆ, ಆಮೇಲೆ ಹೊಲದ ಮೇಲೆ ಬೆಳ್ಸಲ್ ತೆಗಿಸಿ ನಮ್ಮ ಗೆಳೆಯರ ಫ್ರೆಂಡ್ಸ್ ಜೊತೆ ಒಟ್ಟು ಅಮೌಂಟ್ ಹಾಕಿಸ್ಕೊಂಡೆ. ಮತ್ತು ನಾವೆಲ್ಲರೂ ಸ್ವಲ್ಪ ಹಾಕಿ ಎಲ್ಲಾರು ಸೇರಿ 80 ಲಕ್ಷ ರೀ 4 ದಿನದಾಗ ರೆಡಿ ಆತೆ. ನಾವು ಆಲ್ರೆಡಿ DD ತೆಗೆದು ಚಂಡೀಗಢಕ್ಕೆ ಹೋಗಿ ಡೀಲರ್ಶಿಪ್ ಅಪಾಯಿಂಟ್ಮೆಂಟ್ ತೊಗೊಂಡು ಬಂದ್ವಿ. ಬಂದು ಅವತ್ತು 2010 ಆಗಸ್ಟ್ ತಿಂಗಳ ಸ್ಟಾರ್ಟ್ ಆದಂಥ ಜರ್ನಿ ಇವತ್ತಿಗೆ 14 ವರ್ಷ ಆಯ್ತು ನಮ್ಮ ಜರ್ನಿ. 14 ವರ್ಷದೊಳಗೆ ಒಟ್ಟ ಇವತ್ತಿನ ಮಟ್ಟ ತಿರುಗಿ ನೋಡಿಲ್ಲ ನಾವು. ಅಂದ್ರೆ ನಮ್ಮ ಮೈನಸ್ ಅನ್ನೋದೇ ಇಲ್ಲ. ನಮ್ಮ ಬಲ್ಮೂರಿ ವರಸಿದ್ಧಿ ವಿನಾಯಕನ ಆಶೀರ್ವಾದ ಎಂದು ನಮಗೆ ಆಗೈತಿ, ಅವತ್ತಿನಿಂದ ಇವತ್ತಿನ ಮಟನೂ ಒಂದು ಕೂದಲೆಳೆನೂ ತೊಂದರೆ ಆಗಿಲ್ಲ. ಬಟ್ ಏನಪ್ಪಾ ಅಂತಂದ್ರೆ ನನ್ನ ಒಂದು ಆಸೆ ಏನಂತಂದ್ರೆ, ಒಂದು ದಿನಕ್ಕೆ 24 ತಾಸು ಒಳಗೆ 8 ತಾಸು ಕೆಲಸ ಮಾಡಿದ್ರೆ ಒಂದು ದಿನ. ಬಟ್ ನಾವೇನ್ ಅನ್ಕೊಂಡ್ವಿ ಅಂದ್ರೆ ಒಂದೂವರೆ ದಿನ ದುಡಿದ್ವಿ. ಒಂದೂವರೆ ದಿನ ದುಡಿದ್ರೆ ಹೌದು ನಮ್ಗೆ ಸಕ್ಸಸ್ ಆಗೋಣ ಅಂತಂತೇಳಿ ಒಂದು ದಿನನೂ ಮನೆಯಿಂದ ರಾತ್ರಿ ಊಟ ನಾವು ಮನ್ಯಾಗ ಮಾಡಿರ್ಲಿಲ್ಲ. ಅಷ್ಟು ಹಾರ್ಡ್ ವರ್ಕ್ ಮಾಡಿವಿ, ಅಷ್ಟು ಹಾರ್ಡ್ ಕೆಲಸ ಮಾಡಿವಿ. ಅವತ್ತಿನಿಂದ ಸ್ಟಾರ್ಟ್ ಆದಂಥ ಜರ್ನಿ 2000 ಕುಂದಗೋಳದೊಳಗೆ ಸಣ್ಣ ಆಫೀಸ್ ರೀ, 10 ಫೂಟ್ ಆಗಲ್ಲ 15 ಫೂಟ್ ಉದ್ದಿತ್ತೆ. ಅಂತ ಆಫೀಸ್ನಾಗ ಇದ್ಕೊಂಡು ಇಂಥ ಭವ್ಯವಾದ ಒಂದು ಶೋರೂಮ್ ಕಟ್ಟೇವಿ ನಾವು. 2000 ಒಟ್ಟ 10,000 ಸ್ಕ್ವೇರ್ ಫೀಟ್ ಬಿಲ್ಡಿಂಗ್ ಇದೆ. 10,000 ಸ್ಕ್ವೇರ್ ಫೀಟ್ ಬಿಲ್ಡಿಂಗ್ ಹೆಂಗ್ ಕಟ್ಟೋದು? ದುಡ್ದ ಕಟ್ಟೇವಿ ನಾವು. ದುಡ್ದ ರೈತರ ಒಂದು ಆಶೀರ್ವಾದದಿಂದ ನಾವು ಕಟ್ಟೇವಿ. ಅವತ್ತಿನಿಂದ ಮತ್ತೆ 2022ರಾಗ ಕರ್ನಾಟಕದೊಳಗೆ ಹೈಯೆಸ್ಟ್ ಮಾರ್ಕೆಟ್ ಶೇರ್ ಡೀಲರ್ ಅನ್ನೋದು ನಂಬರ್ 1 ಅವಾರ್ಡ್ ನಮ್ದು ಸ್ವರಾಜ್ ಕಂಪನಿ ನಮ್ಗೆ ಕೊಡ್ತೆ. 2022ರೊಳಗು ಕರ್ನಾಟಕದಾಗ ನಂಬರ್ 1 ಡೀಲರ್ ಅಂದ್ರೆ ಹೈಯೆಸ್ಟ್ ಮಾರ್ಕೆಟ್ ಶೇರ್ ಡೀಲರ್. ಮತ್ತು 2023ರಾಗ highest market share dealer number 1 award ಸತೆ ಶ್ರೀ ರೇಣುಕಾ ಟ್ರ್ಯಾಕ್ಟರ್ಸ್ ಕಂಪ್ನಿಗೆ.
ನಮಸ್ಕಾರ ಎಲ್ಲ ರೈತರಿಗೆ ಧನ್ಯವಾದಗಳು. ಈಗ ಚಂದ್ರಣ್ಣರ, ನಾವಂತೂ ನಿನ್ನೆ ಮಠ ನೀವು ನಮಗ್ ಫೋನ್ ಹಚ್ಚಿಲ್ಲ, ನಾವು ನಿಮಗ್ ಫೋನ್ ಹಚ್ಚಿಲ್ಲ. ಏಕಾಏಕಿ ಇವತ್ತು ಶೋರೂಮ್ ಬಂದಿರಿ ನೀವು, ಹೌದಲ್ರಿ? ಬಟ್ ನನಗೆ ಆಶ್ಚರ್ಯ ಆಗಿದೆ ಏನಂತಂದ್ರೆ, ಮಾರ್ಕೆಟ್ನೊಳಗೆ ಬಹಳ ಕಂಪ್ನಿ ಅದಾವ್ರಿ, ಟ್ರ್ಯಾಕ್ಟರ್ ಕಂಪ್ನಿ, ಹೌದಲ್ರಿ? ಜಗ್ಗದವ್ ಕಂಪನಿ. ಆದ್ರೆ ನನ್ನ ವಿಚಾರ ಏನಂತಂದ್ರೆ, ಸ್ವರಾಜ ಟ್ರ್ಯಾಕ್ಟರ್ ತಗೋಬೇಕಂತಂದ್ ಹೆಂಗ್ ಆಯ್ಕೆ ಮಾಡ್ಕೊಡ್ರಿ ನೀವು?
ನೋಡ್ರಿ ಸರ, ಸ್ವರಾಜ್ ಟ್ರ್ಯಾಕ್ಟರ್ ತಗೋಬೇಕಂದ್ರ ಮಾರ್ಕೆಟ್ ಒಳಗ ಈಗ ಬಹಳ ಕಾಂಪಿಟೇಷನ್ ಅದಾವ, ಹಲವಾರು ಟ್ರ್ಯಾಕ್ಟರ್ಗಳು ಅದಾವ. ನಾವು ಎಲ್ಲಾ ಟ್ರ್ಯಾಕ್ಟರ್ ಹೊಡೆದೇವಿ, ಎಲ್ಲಾ ರನ್ನಿಂಗ್ ಮಾಡೇವಿ. ಆದ್ರೆ ಇದರಷ್ಟ ಮಜಾ ಕೊಟ್ಟಷ್ಟು ಬೇರೆ ಟ್ರ್ಯಾಕ್ಟರ್ ಕೊಟ್ಟಿಲ್ಲ.
ಗಟ್ಟಿ.
ಹರ್ಗಾಕ ಗಿರ್ಗಾಕ ಏನ ಮಾಡಿದ್ರು ಬಹಳ ಪಿಕಪ್. ಈಗ ರೈತರು ನೋಡ್ರಿ, ಅವ್ರು ಐಷಾರ್ ಮಾಡಕ್ ಹೊಂಟಿದ್ದಾರೆ. ನಾವೀಗ 2002ರಾಗ ತಗೊಂಡೇವಿ. 20 ವರ್ಷದಿಂತ್ರನು ಅದ್ರದ್ದು ಏನೇನು ಕಿರಿಕಿರಿ ಇಲ್ಲ.
ಆಲ್ರೆಡಿ ನಿಮ್ ಮನ್ಯಾಗ ಒಂದ್ ಗಾಡಿ ಐತಿ ಈಗ.
ಐತ್ರಿ, ಸ್ವರಾಜ್ 5 FE ಐತಿ ಅದು.
ಎಷ್ಟ್ ವರ್ಷದ ಐತ್ರಿ ಅದ?
ಈಗ 2003ರ ತೊಗೊಂಡೇವಿ.
ಅಂದ್ರ 21 ವರ್ಷದ.
ಇವತ್ತಿನವರೆಗೆ ಅದನ್ನ ಇಂಜನ್ ರಿಪೇರಿ ಬಂದಿಲ್ಲ, ಏನಿಲ್ಲ.
ರಿಂಗ್ ಏರ್ಸಿಲ್ಲ.
ರಿಂಗ್ ಏರ್ಸಿಲ್ಲ.
ಒಟ್ಟ ರಿಪೇರಿ ಅನ್ನೋದ ಕಡಿಮೆ ಬಂದಿಲ್ಲ.
ಅಂತದನ್ನ ಬೇಕಾದಂಗ ಬಜಾಶಿ ರಡ್ಡಿ ಹೊಡಿತೇವೆ ಸರ್. ಈಗ ಅವ್ರ ಐಶಯ ಅವ್ರ ಬಾಜು ನಮ್ ಹೊಲ ಹೊಡ್ಯಾಕ್ ಬಂದಿದ್ದ ನೋಡಿ ಇದನ್ನ ಮಾಡಮ್ ಬಾರಪ್ಪ ಅಂತ ಹೇಳಿ ನಮ್ಗೆ ಕರ್ಕೊಂಡ್ ಬಂದಾರ.
ಅಂದ್ರ ಅವ್ರು ಯಾಕಂದ್ರ ಅವ್ರು
ನಿಮ್ಗೆ ಕೊಟ್ಟಿದ್ದಾರೆ ಸರ್ ಆಲ್ರೆಡಿ. ಅವ್ರಿಗೆ ನಾವು ಹೋಗಿ ಬರೋನ್ ಬಾರಪ್ಪ, ಅದನ್ನ ನೋಡಿ ನಿಮ್ ಗಾಡಿ.
ಅಲ್ಲದೆ ತಮ್ಮ ಹುಟ್ಟೂರಾದ ಬೆನಕನ ವಿಶೇಷವಾಗಿತ್ತು.
ಸ್ಫೂರ್ತಿ ಅಂತಂದ್ರೆ ನಮ್ಗೆ ಒಂದೇದ್ದು ಏನಪ್ಪಾ ಅಂತಾರ GC Patil ಅವರು ನಮ್ಗೆ ಅವತ್ತು ಸಹಾಯ ಮಾಡಲಿಲ್ಲ ಅಂದ್ರೆ ನಾವು ಈ ಟ್ರ್ಯಾಕ್ಟರ್ ಕಂಪ್ನಿಗೆ ಇರ್ತಿದ್ದೇವೆ. ಎರಡನೇದು ನಾವಳ್ಳ್ಯಾರ ಇವರು. ನಾನು ಕಿರಾಣಿ ಅಂಗಡಿಗೆ ಇದ್ದೆ. ನಾನು ಬ್ಯಾಡ ಬಿಡಪ್ಪ, ಏನು ಸುಮ್ಮನೆ ಎದಕ್ ಬೇಕು, ಹೊರಗಿನ ಜೀವನ ಆರಾಮೈತಿ, ಊಟ ಆಕೈತಿ, ಮಧ್ಯಾಹ್ನ ನಿದ್ದೆ ಆಕೈತಿ, ಮತ್ತು ಸಾಯಂಕಾಲ ಊಟ ಆಕೈತಿ, ನಿದ್ದೆ ಆಕೈತಿ, ಎದಕ್ ಬೇಕಂತಿದ್ದೆ. ಇವ ಭಾಳ ಪ್ರೆಷರ್ ಹಾಕಿದ್ರು ನನಗೆ, ನೀ ಏನ್ ಮಾಡ್ತಿ ಕಿರಾಣಿ ಕೂತ್ಕೊಂಡು, ಬಾನಿ ಹೊರಗೆ ಬಾ ನೀ ಹೊರಗೆ ಮಾಡೋದು ಇಬ್ಬರ ಕೂಡಿ ಅಂತೇಳಿ. ಇವರು ದಿವ್ಸಕ್ಕೊಂದು 4ರಿಂದ 5 ಸಲ ಫೋನ್ ಹಚ್ಚಿ ಟಾರ್ಚರ್, ಅವ್ರ ಟಾರ್ಚರ್ ಹೊರಗೆ ಬಂದ್ಯಾ. ತುಂಬಿದ ಕಿರಾಣಿ ಅಂಗಡಿ ನಂದೆ. ನಮ್ಮ ಅಪ್ಪನ ಕೈಯಾಗ ಚಾವಿ ಕೊಟ್ಟು, ಇವತ್ತಿನ ನಿಂದ ನೋಡಪ್ಪ ಅಧಿಕಾರ ಇದಕ್ಕೆ, ನಾ ಇನ್ನು ಅಂಗಡಿ ಒಳಗೆ ಬರೋದಿಲ್ಲ ಅಂತ ಚಾವಿ ಕೊಟ್ಟು ಬಂದೆ. ನಮ್ಮಪ್ಪ ಮುಂಜಾನೆದ್ದು ಎಲ್ಲರಿಗೂ ಭಯವ, ಇವನ್ ಗಾಡಿ ಯಾರು ತೊಗೊಂತಿದ್ದಾರೋ, ಕಿರಾಣಿ ಅಂಗಡಿ ಬಿಟ್ಟು ಗಾಡಿ ಮಾರಕ್ ಹೋಗ್ಯಾನವ, ಯಾರು ತೊಗೊಂತಾರ, ಚಂದ ಮಳೆಗಾಲ ಇಲ್ಲ, ಬಂದಂತ ಪೀಕಿಗೆ ಒಳ್ಳೆ ಬೆಳೆ ಇಲ್ಲ, ಬಂದಂತ ಪೀಕಿಗೆ ರೇಟ್ ಇಲ್ಲ, ಇವನ್ ಟ್ರ್ಯಾಕ್ಟರ್ ಯಾರು ತೊಗೊಂತಾರ, 7-8 ಲಕ್ಷ ರೂಪಾಯಿ ಟ್ರ್ಯಾಕ್ಟರ್ ತೊಗೊಂಡು ಎಲ್ಲರಿಗೂ ಬೇಯವ. ಬೇದ್ರು ಒಂದ ನಿರ್ಧಾರ ನಂದೆ, ಒಂದ್ ಚಾಲೆಂಜ್ ಮಾಡಿದ್ರೆ ಫೈನಲ್ ಅದೇ. ಆದ್ರೆ ನಮ್ಮ ಅಪ್ಪರ ಮಾತು ಕೇಳಿಲ್ಲ ನಾನೇ. ಆಮೇಲೆ ಹೊರಗೆ ಬಂದಿಂದ ನಮ್ಮ ಅಪ್ಪರಿಗೆ ಏಟ್ ಬೇಕು ಆಟ ಅಂಗಡಿ ಬಂದ್ ಮಾಡಿದ್ರು ಅವ್ರೆ. ಆದ್ರೆ ಅತ್ತಾಗಿ ಹಿಂದಿಂದ ಹಿಂದಗಡೆ ಏನೈತಿಲ್ರಿ, ಆಮೇಲೆ ಆಮೇಲೆ ನಮ್ಗೆಲ್ಲ ಸಪೋರ್ಟ್ ಮಾಡಿದ್ರು. ನಾವ್ ಏನ್ ಹೇಳಿದ್ರು ಅದಕ್ಕೊಂದು ಕ್ವಶನ್ ಮಾಡಲಿಲ್ಲ. ಏನಂತ ಇಲ್ಲಿ ಸಹಿ ಮಾಡಪ್ಪ ಅಂದ್ರೆ ಯಾಕೆ ಸಹಿ, ಯಾದಕ್ಕೆ ಸಹಿ ಅಂತ ಕೇಳಿಲ್ಲ, ಸಹಿ ಮಾಡಿದ್ರು. ನಮ್ಮ ತಂದೆ ತಾಯಿ ಅಂತಮ್ಗಳು ಅಷ್ಟೇ ಸಪೋರ್ಟ್ ಮಾಡಿದ್ರೆ. ಮತ್ತು ನಾವಳ್ಳೆಯವರು ನಾವು ಜೊತೆಗೂಡಿ ಕೆಲಸ ಮಾಡಿದ್ವಿ. ಇವ್ರ ಗಾಡಿ ಹೊಡ್ರ ನಮ್ದು ಅವಾಗ ಕ್ಯಾಲಿಬರ್ ಗಾಡಿ ಇತ್ತೆ. ಅವ್ರ ಗಾಡಿ ಹೊಡ್ರನ್ನ ಹಿಂದೆ ಬ್ಯಾಗ್ ಹಾಕೊಂಡು ಕುಂದ್ರವ. ಆದ್ರೆ ಊರೊಳಗೆ ಆ ಬ್ಯಾಗ್ ಹಾಕೊಂಡು ಹೊಂತ ಹೊಟ್ನ್ಯಾಗ ಮತ್ತೊಬ್ರು ಏನ್ ತೋದಿರ್ತದಂದ್ರೆ, ಏ ಮುತ್ತು ಮಾರವನ್ ಪಾನಿನ ಮುತ್ತು ತಂದಿನ ಅಂತ ಕೇಳ್ತಿದ್ರು ನಮ್ಗೆ. ಆ ಬ್ಯಾಗ್ ಇನ್ನೂ ಇಲ್ಲೇ ಇದ್ರೆ ಅದ ಬ್ಯಾಗ್ ಹಾಕೊಂಡು ನಾವು ಇದು ಮಾಡಿದ್ವಿ. ಏ ಮುತ್ತು ಮಾರನ್ನ ಬರ್ರಿ, ನಮ್ಗೆ ಮುತ್ತು ಬೇಕಂತ ಕರಿತಿದ್ರು ನಮ್ಗೆ. ಹಂಗ ನಾವು ಕೆಲಸ ಮಾಡಿದ್ವಿ. ಹಗಲಿ ರಾತ್ರಿ ಮಧ್ಯಾಹ್ನ ಬಿಸಿಲು ಮಳೆಗಾಲ ಚಳಿಗಾಲ ಒಟ್ಟ ಅನ್ನಂಗಿಲ್ಲ. ಒಂದು ಕ್ಯಾಲಿಬ್ಯಾರ್ನಾಗ ನಡೆದಂತ ಜರ್ನಿ ಇವತ್ತು ಈ ಮಟ್ಟಕ್ಕೆ ಬೆಳೆದಪ್ಪ ಅಂತಂದ್ರೆ ಮೊದ್ಲೇದಾಗಿ ರೈತರ ಆಶೀರ್ವಾದ. ಆ ರೈತರ ಆಶೀರ್ವಾದ ಮಾಡ್ಯಾರಂತ ನಾವ್ ಇಲ್ಲಿ ಕುಂತೇವಿ. ಅವ್ರು ಮಾಡ್ಲಿಲ್ಲ ನಾವು ಕುಂದಿರ್ತಿದ್ವಿ.